ಹತ್ರ ಹೋಗಿ ಸರ್ ಒಂಚೂರು.
ಹಲೋ ಹಲೋ, ಎಲ್ಲಿದೆಯಪ್ಪ?
ಸ್ವಲ್ಪ ಎತ್ಕೊಳ್ಳಿ. ಇರಿ.
ಫ್ಯಾನ್ ರೆಡಿ ಮಾಡಬೇಕು, ಬಾಯಲ್ಲಿ ತಗೊಂಡೋಗ.
ಹಾಂ.
ಇಂದು ನಮ್ಮ ಸಮಾಜ ರಕ್ಷಣಾ ಸೇನೆ ಸಂಘದ ವತಿಯಿಂದ ನಮ್ಮ ನೂತನ ಕಚೇರಿಯಲ್ಲಿ 155ನೇ ಮಹಾತ್ಮ ಗಾಂಧಿ ಜಯಂತಿ ಆಚರಣೆಯನ್ನು ಮಾಡಲಾಯಿತು. ನಮ್ಮ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರುವಂಥ ಹಿನ್ನೆಲೆ ಆ ಹೋರಾಟಗಳು ಎಲ್ಲ ನಮಗೆ ಆದರ್ಶಗಳಾಗಲಿ, ಅವರ ತತ್ವಗಳನ್ನೆಲ್ಲ ನಾವು ಅಳವಡಿಸ್ಕೊಂಡು ಮುಂದೆ ಈ ಸಮಾಜ ರಕ್ಷಣೆಯಲ್ಲಿ ನಡೆಯುವಂಥ, ಸಮಾಜದಲ್ಲಿ ನಡೆಯುವಂಥ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಮುಂದಿನ ಜನರಿಗೆ, ಸಾಮಾನ್ಯ ಜನರಿಗೆ ಅನುಕೂಲಗಳನ್ನು ಕಲ್ಪಿಸೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡ್ತಾ ಗಾಂಧೀಜಿ ತತ್ವಗಳನ್ನ ನಾವು, ಆದರ್ಶಗಳನ್ನ ನಾವು ಪಾಲಿಸ್ಕೊಂಡು ಮುಂದೆ, ಹಾಗೆ ಅಂಬೇಡ್ಕರ್ ನಮ್ಮ ಸಂವಿಧಾನದ ಶಿಲ್ಪಿಯಾದಂಥ ಡಾಕ್ಟರ್ BR Ambedkar ಅವರ ತತ್ವ ಆದರ್ಶಗಳನ್ನ ನಾವು ಪಾಲಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತೀವಿ ಅಂತ ಇವತ್ತು ಒಂದು ಆಚರಣೆಯನ್ನು ಒಂದು ಸಾಂಕೇತಿಕ ರೂಪದಲ್ಲಿ ನಾವೆಲ್ಲರೂ ಸೇರಿ ಆಚರಿಸಿದ್ದೀವಿ.
ಸಮಾಜ ರಕ್ಷಣಾ ಸೇನೆಯವರು ಇವತ್ತು ನಮ್ಮ ಬಿಲ್ಡಿಂಗ್ ಬಂದು 4 ದಿನ ಆಯಿತು ಆಫೀಸ್ ಓಪನ್ ಮಾಡಿ. ಇವತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿಯಂದು, ಜನ್ಮದಿನದಂದು, ಅದೇ ರೀತಿ ಅಂಬೇಡ್ಕರ್ ಅವರ ತತ್ವಗಳನ್ನು ಪಾಲನೆ ಮಾಡಿಕೊಂಡು ಒಳ್ಳೆ ರೀತಿ ಹೋಗ್ತೀವಿ ಅಂತ ಹೇಳಿ ಒಂದು ಆಫೀಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಭಗವಂತನ ಆಶೀರ್ವಾದ ಅವ್ರ ಮೇಲೆ ಇರಲಿ.
ನಮಸ್ಕಾರ, ನಾನು ಸಮಾಜ ರಕ್ಷಣಾ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ನಮ್ಮ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರು ಹನುಮಂತರಾಜು ಈ ಸಂಸ್ಥೆನ ಕಟ್ಟಿದ್ರು. ಕಟ್ಟಬೇಕು ಅಂತಲೇ ತುಂಬ ಕಷ್ಟಪಟ್ಟಿದ್ದೀವಿ. ಪಟ್ಟಿ ಇಲ್ಲಿವರೆಗೂ ನಾವು ಮುಂದೆ ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಈ ಹೆಸರಲ್ಲಿ ಮುಂದೆ ಜನಗಳು ನಮ್ಮನ್ನು ಹೊಗಳ್ಬೇಕು, ಆ ಸ್ಥಾನಕ್ಕೆ ನಾವು ಬರ್ತೀವಿ. ಬರಗಂಟ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಎಂದು ನಾನು ಕೋರ್ಕೊಳ್ತೀನಿ. ಇಂದು ನಮ್ಮ ಗಾಂಧಿ ಜಯಂತಿ BR Ambedkar ಸಾಹೇಬರು ಅವರ ನೇತೃತ್ವದಂತೆ ನಾವೇನು ತತ್ವಗಳನ್ನ ಮಾಡಬೇಕು ಅದನ್ನು ಮಾಡಿಕೊಂಡು ಮುಂದೆ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ನಾವು ಸದಾಕಾಲ ಇರ್ತೇವೆಂದು ಇಂತಿ ನಿಮ್ಮ ಪ್ರೀತಿಯ ಜನಪ್ರಿಯ ನವೀನ್ ಗೌಡ್ರು ಈ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೂರ್ಯವರ್ಧನ್ ಮಾತಾಡ್ತಾ ಇದ್ದೀನಿ. ಮೈಸೂರು ಸೋಷಿಯಲ್ ಮೀಡಿಯಾ ಡಿಜಿಟಲ್ ಕ್ಲಬ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಇಂದು ನೂತನವಾಗಿ ಪ್ರಾರಂಭ ಆಗ್ತಿರ್ತಕ್ಕಂಥ ಕರ್ನಾಟಕ ಪತ್ರಿಕಾ ಮತ್ತು ಹಾಗೂ ಸಾಮಾಜಿಕ ಜಾಲತಾಣ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ರಕ್ಷಣಾ ಸೇನೆಯ ಸಾಮಾಜಿಕ ಮಾಧ್ಯಮ ವಿಭಾಗದ ರಾಜ್ಯಾಧ್ಯಕ್ಷರು. ಇವತ್ತು ಏನು 155ನೇ ವರ್ಷದ ಗಾಂಧಿ ಜಯಂತಿ ದಿನ ನಮ್ಮ ಒಂದು ನೂತನ ಕಚೇರಿಯಲ್ಲಿ ನಮ್ಮ ಮೊದಲನೇ ಪೂಜೆ ಕೂಡ ಪ್ರಾರಂಭ ಮಾಡ್ತಾ ಇದೀವಿ. ಆ ಗಾಂಧೀಜಿಯವರು ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತದಂತೆ ನಾವು ಇದನ್ನ ಪ್ರಾರಂಭ ಮಾಡಿದ್ವಿ. ಅವರ ಆಶೀರ್ವಾದದೊಂದಿಗೆ ಇದನ್ನ ಇದೇ ರೀತಿ ಮುಂದೆ ಒಳ್ಳೊಳ್ಳೆ ಕೆಲಸಗಳನ್ನ ಕೂಡ ಮಾಡ್ತಾ ಇರ್ತೀವಿ. ತಮ್ಮೆಲ್ಲರೂ ಬೆಂಬಲ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಸಮಾಜ ರಕ್ಷಣಾ ಸೈನ್ಯ ಈಗ ಹೊಸ ಆಫೀಸ್ ಓಪನ್ ಮಾಡಿದ್ದಾರೆ. ಈ ಕೆಲಸ ಕಾರ್ಯಗಳಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಆದ್ದರಿಂದ ಸಾರ್ವಜನಿಕರು ಸಹ ಈ ನಮ್ಮ ಸೇವೆಗಳನ್ನು ನೋಡಿ ಭಾಳ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಕೋಟಲ್ಲಿ, ನರಸೀಪುರ, ನಂಜನಗೂಡು, ಪಿರಿಯಾಪಟ್ಟಣ, ಮೈಸೂರು ಟೌನ್ ಒಳಗಡೆ ಎಲ್ಲ, ಮೈಸೂರು ಜಿಲ್ಲೆಯಲ್ಲಿ ಭಾಳ ಚೆನ್ನಾಗಿ ಬರ್ತಾಯಿದೆ. ಆದ್ದರಿಂದ ಹನುಮಂತರಾಜ್ ಅವರು ರಾಜ್ಯಾಧ್ಯಕ್ಷರಾಗಿ, ನಮ್ಮ ಸುದ್ದಿರಣ್ಣವರು, ಸೂರ್ಯವರ್ಧನ್ ಅವರು ಹಾಗೂ ನವೀನ್ ಅವರು, ಮಹೇಶ್ ಅವರು, ಸ್ವಾಮಿ ಮೇಡಮ್ಮು. ಆದ್ದರಿಂದ ಇವತ್ತು ಗಾಂಧಿ ಜಯಂತಿ ವಿಶೇಷವಾಗಿ ನಾವು ಪುಷ್ಪಾರ್ಚನೆ ಮಾಡಿ ಪೂಜೆಯನ್ನು ಇಟ್ಕೊಂಡಿದ್ದು, ಅದು ನನ್ನನ್ನು ಕರೆಸಿದರು. ಆದ್ದರಿಂದ ನನಗೆ ಭಾಳ ಸಂತೋಷ ಆಗಿದೆ. ಅದರಿಂದ ನಿಷ್ಠೆ ಸೇವೆಯಿಂದ ನಾವೆಲ್ಲರೂ ಸೇರಿ ಸಾರ್ವಜನಿಕರ ಕೆಲಸಗಳನ್ನು ಮಾಡ್ತೇವೆ ಎಂದು ನಾನು ಈ ವಿಷಯವನ್ನು ತಿಳಿಸುತ್ತೇನೆ. ನನ್ನ ಹೆಸರು NT Javaregowda, HD Kote taluk ಅಧ್ಯಕ್ಷರು, ಸಮಾಜ ರಕ್ಷಣೆ ಸೇನೆ.
ಸೇನೆ ರಕ್ಷಣೆಯ ಸಂಘಟನಾ ರಾಜ್ಯ ಕಾರ್ಯದರ್ಶಿಯಾಗಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಹನುಮಂತರಾಜು ಅವರು ನನ್ನ ಆತ್ಮೀಯ ಸ್ನೇಹಿತರಾಗಿರೋದ್ರಿಂದ ಅವರು ಒಂದು ಸಂಘಟನೆಯನ್ನು ಒಂದು 2 ವರ್ಷದಿಂದ ಕಷ್ಟಪಟ್ಟು ಕಟ್ಟಿದ್ದಾರೆ. ಅವರ ಬೆನ್ನೆಲುಬಾಗಿ ನಿಲ್ಲಬೇಕು ಅಂದ್ಬಿಟ್ಟು ನಾನು ಅವರ ಸದಾ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತೀನಿ ಅಂತ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತೀನಿ. ಹಾಗೂ 155ನೇ ಗಾಂಧಿ ಜಯಂತಿಯ ಪ್ರಯುಕ್ತ ಹೊಸ ನೂತನ ಕಚೇರಿಯಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಹಾಗೂ ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ BR Ambedkar ಆದರ್ಶ ತತ್ವಗಳನ್ನ ಇಟ್ಕೊಂಡು ನಾವು ಬಡ ಜನರ ಏಳಿಗೆಗಾಗಿ ಸಮಾಜ ರಕ್ಷಣಾ ಸೇನೆ ದುಡಿಯುತ್ತದೆ, ಇನ್ನು ಮುಂದೆ ಇರುತ್ತದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ನಮ್ಮ ರಾಜ್ಯಾಧ್ಯಕ್ಷರಿಗೆ ಒಂದು ಬಲಗೈಯಾಗಿ ಇರ್ತೀನಿ ಅನ್ನೋದನ್ನ ಈ ಸಮ್ಮುಖದಲ್ಲಿ ಹೇಳ್ತೀನಿ ನಾನು.
ನಮಸ್ತೆ, ನನ್ನ ಹೆಸರು ಪಾರ್ವತಿ ಅಂತ ಹೇಳ್ಬಿಟ್ಟು. ನನಗೆ ಇವತ್ತು ಗಾಂಧಿ ಜಯಂತಿ ಮತ್ತು ಡಾಕ್ಟರ್ BR Ambedkar ಅವರ ಒಂದು ಪೂಜೆಗೆ ನನ್ನನ್ನು ಕರೆದಿದ್ರು.
ಈ ಸಮಾಜ ರಕ್ಷಣಾ ಸೇನೆ ಅನ್ನೋದು ಒಂದು ಉನ್ನತ ಸ್ಥಾನಕ್ಕೆ ಬೆಳೀತಾ ಇದೆ. ಇದನ್ನ ಹೀಗೆ ಬೆಳೆಸ್ಲಿ ಅಂತ ನಾನು ಕೇಳ್ಕೊತಿದ್ದೀನಿ. ಇದು ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಯಾಕೆಂದ್ರೆ ಇಲ್ಲಿರೋರೆಲ್ಲರೂ ತುಂಬಾ ಕಷ್ಟಪಟ್ಟು ಶ್ರಮದಿಂದ ಅವರು ಒಂದು ಎಷ್ಟು ಶ್ರಮ ಹಾಕ್ತಾ ಇದ್ದಾರೆ ಅಂತ ನನಗೆ ಗೊತ್ತು. ಪ್ರೆಸೆಂಟ್ ನಾನು ಇವರ ಒಂದು ಸ್ನೇಹ ಮಾಡಿ ತುಂಬಾ ದಿನಗಳಾಗಿಲ್ಲ. ಆದ್ರೆ ಇವ್ರು ಎಷ್ಟು ಮಟ್ಟಿಗೆ ಬೆಳೀತಾ ಇದ್ದಾರೆ ಅಂತ ಅಂದ್ರೆ ಇವ್ರು ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಏರ್ಬೇಕು. ಸಮಾಜ ರಕ್ಷಣಾ ಸೇನೆ ಅನ್ನೋದು ಒಂದು ದೊಡ್ಡ ಮಟ್ಟದಲ್ಲಿ ರಾರಾಜಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ.
ಹಂಗೆ ಈ ಕಡೆ ನೋಡ್ತಾ ಇಲ್ಲ.
ಆ ಕಡೆ ನೋಡಿ ಕೊಡ್ರೆ.
ಬನ್ನಿ ಮೇಡಮ್, ನೀವು ಕೊಡಿ.
ತಗೊಳ್ಳಿ.
ಅವ್ರು ಕೊಡ್ತಾರೆ ಅಲ್ಲಿ ಕೊಡ, ಅವ್ರು ಕೊಡ.
ಮೇಡಮ್, ನೀವು ಅವ್ರಿಗೆ ತಿನ್ಸಿ, ಅವ್ರು ನಿಮ್ಗೆ ತಿನ್ನಿಸ್ತಾರೆ. ಸಿಹಿ ವಿತರಣೆ. ಹಂಗೆ ಈ ಕಡೆ ನೋಡಿ.
ಹಾಂ ಹಾಂ ಸರ್.
ತಗೊಳ್ಳಿ ಬಸ್.
ನಂದಾಯ್ತು. ಸ್ವೀಟ್ ಜಾಸ್ತಿ ಆಯ್ತು.
ಇರಲಿ ಇರಲಿ, ಹಾಕಿ ಸಾಕು.
ಸ್ವೀಟ್ ಜಾಸ್ತಿ ಆಯ್ತು.
ಹಾಂ.
ಎಲ್ರಿಗೂ ಸ್ವೀಟ್ ಕೊಟ್ಟ ಒಂದು.
ಹ್ಞೂ,
ಎಲ್ರಿಗೂ ಕೊಡು.
ಅವ್ರು ಜಾಸ್ತಿ ಯಾಕೆ?
ಅಣ್ಣ, ಒಂದು ಎರಡು ಎಕ್ಸ್ಟ್ರಾ ಕೊಡಿ, ಓಡಾಡ್ಬೇಕು.
ಹಾಂ ಸರ್.